Bonjour from Paris. Museum ನೋಡಿ ಎಷ್ಟು ದೊಡ್ಡದಿದೆ. ಓ, ಅಲ್ಲಿದ್ದಾಳೆ ಮೋನಾಲಿಸಾ. ಇಷ್ಟು ದೊಡ್ಡ ಕ್ಯೂ ಇದೆ. ಈ ಸ್ಕಲ್ಪ್ಚರ್ಗೆ ತಲೆನೇ ಇಲ್ಲ. ಮೋನಾಲಿಸನ್ ಕಡೆಗೂ ನೋಡಿದೆ.
ಹಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ನಾನು Bhoomika KC Aradhya and welcome back to Aradhya Vlogs. Last ವ್ಲಾಗಲ್ಲಿ ಹೇಳ್ದಂಗೆ ಇವತ್ತು ನಾನು ಹೊರಟಿದ್ದೀನಿ the world famous Mona Lisa painting ನೋಡೋದಕ್ಕೆ. ಎಸ್, ಮೊನಾಲಿಸಾ ಒರಿಜಿನಲ್ ಪೇಂಟಿಂಗ್ ಇರೋದು ಪ್ಯಾರಿಸ್ನ ಲೋವ್ರೆ ಮ್ಯೂಸಿಯಮಲ್ಲಿ. ಸೊ ಹಾಗಾಗಿ ನಾನು ಆಲ್ರೆಡಿ ಆನ್ಲೈನ್ ಟಿಕೆಟ್ಸ್ನ ಪರ್ಚೇಸ್ ಮಾಡಿದ್ದೆ. ಸೊ ಕ್ವಿಕ್ಕಾಗಿ ರೆಡಿಯಾಗಿ ಹೊರಡ್ತಾ ಇದ್ದೀನಿ. ನನಗೆ ಮೊನಾಲಿಸಾ ಅಂದ್ರೇ ನೆನಪಿಗೆ ಬರೋದು ನಾವು ಸೋಷಿಯಲ್ ಟೆಕ್ಸ್ಟ್ ಬುಕ್ಕಲ್ಲಿ ಮೊನಾಲಿಸಾ ಪೇಂಟಿಂಗ್ ಬಗ್ಗೆ ಓದಿದ್ದು, ತಿಳ್ಕೊಂಡಿದ್ದು. ಸೊ ಅದನ್ನು ನಾನು ರಿಯಲ್ ಆಗಿ ವಿಟ್ನೆಸ್ ಮಾಡ್ತಾ ಇದ್ದೀನಿ ಅನ್ನೋ ಎಕ್ಸೈಟ್ಮೆಂಟ್ ಅಂತೂ ಖಂಡಿತ ಇದೆ.
Bonjour from Paris. So ಇವತ್ತು ನನ್ನ ಡೇ 3 ಆ್ಯಂಡ್ ಲೋವ್ರೆ ಮ್ಯೂಸಿಯಮ್ಗೆ ಹೋಗ್ತಾ ಇದ್ದೀನಿ. Feel so good. Rainy morning ಇವತ್ತು. ನೆನ್ನೆ ಫುಲ್ ವಿಂಟರ್, ಫುಲ್ ಚಿಲ್ ಆಗಿತ್ತು. ಇವತ್ತು ಫುಲ್ ರೈನಿ ಆಗ್ತಿದೆ. ನಾನು ಅಂಬ್ರೆಲ್ಲ ತಂದಿದ್ದೆ. ಆಚೆ ಬಂದಮೇಲೆ ಗೊತ್ತಾಯಿತು ಮಳೆ ಬರ್ತಿದೆ ಅಂತ. ಈಗ ಮತ್ತೆ ಹೋಗಿ ತರೋಕ್ಕೆ ಟೈಮ್ ಆಗುತ್ತೆ. ಮತ್ತು ಪಿಜಿಗೆ ಹೋಗಿ, I mean ಹಾಸ್ಟೆಲಿಗೆ ಹೋಗಿ ತರೋಕ್ಕೆ ಟೈಮ್ ಆಗುತ್ತೆ. ಅದಕ್ಕೆ ಹೇಗೂ ಇಲ್ಲಿ ಜಸ್ಟ್ 100 ಮೀಟರ್ಸ್ ವಾಕ್ ಅಷ್ಟೇ. ಏನಾದ್ರು ನೆಂತ್ಕೊಂಬಂದರೆ ಸ್ವಲ್ಪ ನೆನೆಯೋಣ, ಏನು ಪ್ರಾಬ್ಲಮ್ ಇಲ್ಲ. 11:30ಗೆ ನಾನು ಟಿಕೆಟ್ ಪರ್ಚೇಸ್ ಮಾಡಿರೋದು ಲೋವ್ರೆ ಮ್ಯೂಸಿಯಮ್ಗೆ. ಹಾಗಾಗಿ ಇವಾಗ 11 ಆಗಿದೆ. ಇನ್ನು 30 ಮಿನಿಟ್ಸಲ್ಲಿ ನಾನು ರೀಚ್ ಆಗಬೇಕು. ಮೆಟ್ರೋ ಸ್ಟೇಷನ್ಗೆ ಹೋಗ್ತಾ ಇದ್ದೀನಿ. Yes, it's so chill outside and also it's raining. ಖುಷಿ ಆಗ್ತಾ ಇದೆ ಆಬ್ವಿಯಸ್ಲಿ. ವೆಹಿಕಲ್ಸ್ ಹೋಗ್ಬೇಕಾದ್ರೆ ಸಿಗ್ನಲ್ ವಾಕಿಂಗಿಗೆ ರೆಡ್ ಇರುತ್ತೆ. Will have to wait until it turns out green. Green ಆಗೋ ತನಕ ವೆಯ್ಟ್ ಮಾಡುವ. Some people just walk, but ನನಗೆ ಇದು ಹೊಸ ಪ್ಲೇಸ್ ಆಗಿರೋದ್ರಿಂದ ಯಾವ ರೂಲ್ಸು ಬ್ರೇಕ್ ಮಾಡೋಕ್ಕೆ ಇಷ್ಟ ಇಲ್ಲ. ವೆಯ್ಟ್ ಮಾಡ್ತೀನಿ ಗ್ರೀನ್ ಟರ್ನ್ ಔಟ್ ಆಗೋ ತನಕ. ಸೊ ನಾನು ಹೋಗಬೇಕಾಗಿರೋ ಸ್ಟಾಪ್ ಬಂದು the stop. ಇಲ್ಲಿಂದ ವಾಕೇಬಲ್ ಇದೆ. Bye bye, let's run.
ಸೊ ಒನ್ ಮೆಟ್ರೋ ಸ್ಟೇಷನಿಗೆ ರೀಚ್ ಆಗಿದ್ದೀನಿ ಈಗ. Charles de Vincennes, Charles de Vincennes. If I am not pronouncing properly, <laughs> forgive me. ನನಗೆ ಅಷ್ಟು ಪ್ರೊನೌನ್ಸಿಯೇಷನ್ ಕರೆಕ್ಟ್ ಮಾಡಿದ್ದೀನೋ ಇಲ್ಲೋ ಗೊತ್ತಿಲ್ಲ. ಸೊ ಯಾ, ಇನ್ನೂ ಒಂದು ಸ್ಟೇಷನ್ಗೆ ಹೋಗ್ತಾ ಇದ್ದೀನಿ. ಈಗ ಮ್ಯೂಸಿಯಂ ಕಡೆ ಹೋಗ್ತಾ ಇದ್ದೀನಿ. ಸೊ ಒಬ್ರು ಇಂಡಿಯನ್ನ ಮೀಟ್ ಮಾಡಿದೆ ಮೆಟ್ರೋದಲ್ಲಿ. She is here on site, ಕಂಪ್ನಿಯಿಂದ ಬಂದಿರೋದು. We shared our thoughts, ಹೇಗಿದೆ ಎಕ್ಸ್ಪೀರಿಯನ್ಸ್, ಫಸ್ಟ್ ಟೈಮ್ ಅಂತೆಲ್ಲ ಹಾಗೆ ಮಾತಾಡ್ತಾ ಇದ್ವಿ. It is very happy ನಮ್ಮ ಇಂಡಿಯನ್ಸ್ ಇದ್ದಾಗ. ಆ್ಯಂಡ್ I think ನಾನು ಇವಾಗ I got used to the metro. I feel so happy ನಾವು. So ನಾವು I am just 5 to 6 stations away from my destination. So sortie ಅಂತ ಏನಿದೆ, that means exit ಅಂತ. ನಾನೀಗ ಪ್ಯಾಲೆ ರೊಯಾಲ್ ಮ್ಯೂಸಿ ಡೊಲ್ಲೇರ್ ಸ್ಟೇಷನಲ್ಲಿದ್ದೀನಿ, ಮೆಟ್ರೋ ಸ್ಟೇಷನ್. ಸೊ ಇದೇ ರೈಟ್ ಮೆಟ್ರೋ ಸ್ಟೇಷನ್. ಬಟ್ ಯಾ, ಇಲ್ಲಿ ಕೆಳಗೆ ಸ್ಟೆಪ್ಸ್ ತೊಗೊಂಡು ಹೋದರೆ ಮ್ಯೂಸಿಯಂ. ಏನಿದು ಮ್ಯೂಸಿಯಂ ಇಷ್ಟು ದೊಡ್ಡದಿದೆ? ವಾವ್, ಮ್ಯೂಸಿಯಂ ನೋಡಿ ಎಷ್ಟು ದೊಡ್ಡದಿದೆ. From here till there, half of the road museum ಇದೆ. ಎಸ್, ಮೋನಾಲಿಸಾ ನೋಡ್ಕೊಂಬರೋಣ ಬನ್ನಿ. ಎಲ್ಲ ಟ್ಯಾಕ್ಸೀಸ್, ಬಸ್ಸಸ್ ಹೋಗ್ತಾ ಇದೆ. ವೆಯ್ಟ್ ಮಾಡಬೇಕು ಗ್ರೀನ್ ಟರ್ನ್ ಔಟ್ ಆಗೋ ತನಕ. Oh God, such a big queue ಎಂಟ್ರಿಗೆ. Ticket ನಾನು ಆಲ್ರೆಡಿ ಆನ್ಲೈನಲ್ಲಿ ಪರ್ಚೇಸ್ ಮಾಡಾಗಿದೆ. ಸೊ ಯಾ, ಕೇಳೋಣ ಬನ್ನಿ. ಗೈಸ್ ನೋಡಿ, ಟಿಕೆಟ್ ತೊಗೊಂಡಿದ್ದೀನಿ ಆನ್ಲೈನಲ್ಲಿ. ಆನ್ಲೈನಲ್ಲಿ ತೊಗೊಂಡು ಪರ್ಚೇಸ್ ಮಾಡಿದ್ರು ಕೂಡ ಇಷ್ಟು ದೊಡ್ಡ ಕ್ಯೂ ಇದೆ ಎಂಟ್ರೆನ್ಸಿಗೆ. ಅದು I show you. ಇಲ್ಲಿಂದ ಅಲ್ಲಿವರೆಗೂ ಇದೆ.
ಇಲ್ಲಿ ಮ್ಯೂಸಿಯಂ ಎಲ್ಲ ಒಳಗಡೆ ಹೋಗ್ಬೇಕು. Look at the queue, guys, look at the queue. ಅಲ್ಲಿ ಸ್ಟಾರ್ಟ್ ಆಗಿರೋದಿನ್ನ ಇಲ್ಲೂ ಇದೆ. I guess 1 30 minutes ಆಗುತ್ತೆ ಒಳಗೆ ಹೋಗೋಕ್ಕೆ. ಮನೆಯಿಂದ ತಂದಿರೋ ಆ್ಯಪಲ್ ತಿಂತಾ ಇದ್ದೀನಿ. ಹೇಗೂ ಕ್ಯೂ ಅಲ್ಲಿ ನಿಂತಿದ್ದೀನಿ. ಟೈಮ್ ಯಾಕೆ ವೇಸ್ಟ್ ಮಾಡೋದು, ಸ್ವಲ್ಪ ಎನರ್ಜಿ ತಗೊಳ್ಳೋಣ ಅಂತ. ಇದಾದ್ಮೇಲೆ ಯಾವ್ದಾದ್ರು ಕೆಫೆ ನೋಡಿಕೊಂಡು ಚಂದ ಊಟ ಮಾಡಬೇಕು. ಊಟ ಅಂದರೆ ಏನು, ಅದೇ ಬ್ರೆಡ್ಡು ಫ್ರೈಸ್ ಏನೋ ಇರುತ್ತೆ ವಿತ್ ಸಮ್ ಜ್ಯೂಸ್. ನೋಡೋಣ.
After 1 hour of waiting in queue ಇವಾಗ ಹೋಗ್ತಾ ಇದ್ದೀನಿ.
ಈಗ ಮ್ಯೂಸಿಯಂ ಒಳಗಡೆ ಎಂಟ್ರಿ ಆಯಿತು. ಇಲ್ಲೆಲ್ಲರೂ ಮ್ಯಾಪ್ ಸಿಗುತ್ತಾ ನೋಡೋಣ. ಮ್ಯಾಪ್ ತಗೊಂಡು ನಮ್ಮ ಮೋನಾಲಿಸಾ ಎಲ್ಲಿದ್ದಾಳೆ ಅಲ್ಲಿ ಹೋಗೋಣ ಫಸ್ಟು. ಅದಾದಮೇಲೆ ಬೇರೆ ನೋಡುವ. ಮ್ಯಾಪ್ ಇನ್ಫಾರ್ಮೇಷನ್ ಡೆಸ್ಕ್ ಹತ್ರ ಕಲೆಕ್ಟ್ ಮಾಡುವ. Then we'll also ask them Mona Lisa painting ಎಲ್ಲಿದೆ ಅಂತ. ಇದು ಎಷ್ಟು ಎಕರ್ಸಲ್ಲಿ ಬಿಲ್ಡ್ ಮಾಡಿದಾರೋ ಏನೋ. This is huge, God. Yeah, ಬನ್ನಿ ಇಲ್ಲಿ ಕೇಳುವ. Bonjour, how do I get into Planta 1?
You see the
Я взяла три. Yeah, thank you so much. Yes. ಈ ಮ್ಯಾಪ್ ನೋಡಿ ಎಷ್ಟು ದೊಡ್ಡದಿದೆ. ಗಾಡ್, ಇದ್ರಲ್ಲಿ ಫುಲ್ ಮ್ಯಾಪ್ ಕೊಟ್ಟಿದ್ದಾರೆ. ಸೊ ನಂದು ಇಲ್ಲಿ ನನ್ನ ಮೇನ್ ಡೆಸ್ಟಿನೇಷನ್ ಮೊನಾಲಿಸಾ. ಸಿಕ್ತು ಸಿಕ್ತು ಮೊನಾಲಿಸಾ. ಎಸ್, I think ನಾನು ಸ್ಟ್ರೈಟ್ ಹೋಗಬೇಕು. Mona Lisa, I'm coming for you.
ಮತ್ತೆ ಇಲ್ಲಿ ಕ್ಯೂ ಇದೆ. ಮೋನಾಲಿಸಾ ಪೇಂಟಿಂಗ್ ಹತ್ರ ಹೋಗ್ತಾ ಇದ್ದೀವಿ. ಅಲ್ಲೂ ತುಂಬ ಕ್ಯೂ ಇರುತ್ತೆ, ಕ್ರೌಡ್ ಇರುತ್ತೆ. ನಾನು ತುಂಬ ರೀಲ್ಸ್ ನೋಡಿದ್ದೀನಿ. ಬನ್ನಿ, ನನಗೆ if I am lucky ಸ್ವಲ್ಪ ಹತ್ರದಿಂದ ನೋಡೋಕ್ಕೆ ಸಿಗುತ್ತೆ. ಸ್ಟೇರ್ಸ್ ತಗೋಬೇಕು. ಹ್ಯೂಜ್ ಆಗಿದೆ ಮಾತ್ರ ಮ್ಯೂಸಿಯಂ, ವೆರಿ ಹ್ಯೂಜ್. ಎಷ್ಟು ಏಕರ್ಸ್ ಅಂತ ಗೊತ್ತಿಲ್ಲ ನನಗೆ, ಬಟ್ ವಾವ್, ಸಖತ್ ಹ್ಯೂಜ್ ಆಗಿದೆ. ಮೋನಾಲಿಸಾ ಲೆಫ್ಟಲ್ಲಿ ಮೋನಾಲಿಸಾ. ಸೊ ಇಲ್ಲಿ ಒಂದಿದೆ. Let me read out the name. ಎಷ್ಟು ಹ್ಯೂಜ್ ಆಗಿದೆ ನೋಡಿ. ಈ ಸ್ಕಲ್ಪ್ಚರ್ಗೆ ತಲೆನೇ ಇಲ್ಲ, I mean head ಇಲ್ಲ, ಏನೋ ಒಂದು ಗೊತ್ತಾಗ್ತಿಲ್ಲ ಇದು. ಎಲ್ಲಾದರೂ ಇರುತ್ತಾ ಬನ್ನಿ ನೋಡೋಣ ಇನ್ಫಾರ್ಮೇಷನ್. ಎಸ್, ಇಲ್ಲಿದೆ information. So it's La Victoria de Samothrace on Point de Vue Privilege. Okay, ಇಂಗ್ಲೀಷಲ್ಲಿದೆ. The winged victory of Samothrace best angle. ನೋಡೋಣ, ಇದ್ರ ಬಗ್ಗೆ ಓದೋಣ. ಆ್ಯಕ್ಚುಲಿ ಇದೇನು ಅಂದರೆ, the Greek goddess ಯಾರು ನೈಕಿ ಇರ್ತಾರಲ್ಲ, ಅವ್ರು ಈ ಶಿಪ್ ಮೇಲೆ ಬಂದು ಲ್ಯಾಂಡ್ ಆಗಿ ಫ್ರಂಟ್ ನೋಡ್ದಲ್ಲೇ 3/4 ಲೆಫ್ಟ್ ಆ್ಯಂಗಲಿಂದ ಏನೋ ವಾರ್ ಮಾಡೋ ಥರ ಅಥವಾ ಪ್ರೊಟೆಕ್ಟ್ ಮಾಡೋ ಥರ ಒಂದು ಸ್ಕಲ್ಪ್ಚರ್ ಕ್ರಿಯೇಟ್ ಮಾಡಿದ್ದಾರೆ with the wings. Nice. So it's a goddess Nike. ಅಷ್ಟೇ ನಂಗೆ ಅರ್ಥ ಆಗಿದ್ದು. ನಿಮ್ಗೇನಾದರೂ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಗೊತ್ತಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ.
ಸೀಲಿಂಗ್ ಎಲ್ಲ ಹೆಂಗಿದೆ ನೋಡಿ ಈ ಮ್ಯೂಸಿಯಮಲ್ಲಿ. ಈಗಲೂ ಶೈನ್ ಆಗ್ತಾ ಇತ್ತು ಅದೆಲ್ಲ.
This is so beautiful. ಸಕ್ಕತ್ತಾಗಿದೆ ಇದು ಸೀಲಿಂಗ್. ಮೋನಾಲಿಸಾ ನೋಡೋಕ್ಕೆ ಎಂಟ್ರೆನ್ಸಿಂದ ಇಲ್ಲಿವರೆಗೂ ಮೇ ಬಿ ಒಂದು 500 ಮೀಟರ್, ಅರ್ಧ ಕಿಲೋಮೀಟ್ರ್ ನಡೆದ್ಬಿಟ್ಟಿದ್ದೀನಿ ನಾನು. ಇನ್ನೂ ಡೈರೆಕ್ಷನ್ಸ್ ತೋರಿಸ್ತಾನೆ ಇದೆ, ತೋರಿಸ್ತಾನೆ ಇದೆ this way ಅಂತ. ಬನ್ನಿ, ಏನು ಮಾಡೋಕ್ಕಾಗುತ್ತೆ, ಹೋಗುವ.
ಇದೇ ಎಂಟ್ರೆನ್ಸ್.
ಈ ಪ್ಲಾಂಟಾದಲ್ಲಿ ನೋಡಿ ಎಷ್ಟು ಜನ ಇದ್ದಾರೆ, ಎಷ್ಟು ಕ್ರೌಡೆಡ್ ಆಗಿದೆ ಅಂತ. ಇಲ್ಲಿರೋ ಪೇಂಟಿಂಗ್ಸ್ ಎಲ್ಲದೂ ಕೂಡ ಫ್ರೆಂಚ್, ರೋಮನ್ ಹಿಸ್ಟ್ರಿ, ಕಲ್ಚರ್ ಏನೇನಿದೆ ಅದ್ರ ಬಗ್ಗೆನೇ ಇರುತ್ತೆ.
ಓ, ಅಲ್ಲಿದ್ದಾಳೆ ಮೊನಾಲಿಸಾ. ಹತ್ರ ಹೋಗೋಕೆ ಟ್ರೈ ಮಾಡೋಣ ಬನ್ನಿ.
ಈ ಕ್ರೌಡಲ್ಲಿ ಫಸ್ಟ್ ನಾನು ಲೆಫ್ಟ್ ಸೈಡಿಗೆ ಹೋಗಿ ನಿಂತ್ಕೊಂಡೆ, ಸೈಡ್ ವೇಯಿಂದನಾದ್ರು ಮೋನಾಲಿಸನ ಹತ್ರದಿಂದ ನೋಡ್ಬೋದಾ ಅಂತ. ಸೊ ಫಸ್ಟ್ ಲೆಫ್ಟಿಗೆ ಹೋಗಿ ಒಂದಷ್ಟು ವೀಡಿಯೋಸ್, ಫೋಟೋಸ್ ತಗೊಂಬಂದೆ. ಆ್ಯಂಡ್ then I decided ಇಲ್ಲ, ಸೆಂಟರಿಗೆ ಹೋಗಬೇಕು ಅಂತ ಲಾಸ್ಟಿಗೆ ಸೆಂಟರ್ಗೆ ಹೋದೆ. ಆ್ಯಂಡ್ ಮೊನಾಲಿಸಾ ಪೇಂಟಿಂಗ್ನ ಬುಲೆಟ್ ಪ್ರೂಫ್ ಗ್ಲಾಸ್ ಒಳಗಡೆ ಇಟ್ಟಿದ್ದಾರೆ, ಸೇಫ್ಟಿ ಮೆಷರ್ಸ್ನ ತೊಗೊಂಡಿದ್ದಾರೆ. ಆ್ಯಂಡ್ ನನ್ನ ಎಕ್ಸ್ಪೆಕ್ಟೇಷನ್ಸ್ ಇದ್ದಿದ್ದು ಮೊನಾಲಿಸಾ ಪೇಂಟಿಂಗ್ ಅಂದರೆ ದೊಡ್ಡದಾಗಿರುತ್ತೆ ಅಂತ, ಬಟ್ ಅಲ್ಲಿ ಹೋದ್ಮೇಲೆ ಗೊತ್ತಾಗಿತ್ತು it's a very small one ಅಂತ. ಎನಿವೇಸ್, ಅದು ಪಾಪ್ಯುಲರ್ ಆಗಿದೆ, ವರ್ಲ್ಡ್ ಫೇಮಸ್ ಆಗಿದೆ, ಇದಕ್ಕೆ ಅಂತಲೇ ದೇಶ ದೇಶದಿಂದ ಬರ್ತಾರೆ. ಆ್ಯಂಡ್ ನಾನು ಪೇ ಮಾಡಿದ್ದು ಲೋವ್ರೆ ಮ್ಯೂಸಿಯಂ ಎಂಟ್ರೆನ್ಸಿಗೆ 2,500 ಪೇ ಮಾಡಿ ಹೋಗಿದ್ದು.
ಮೊನಾಲಿಸನ್ ಕಡೆಗೂ ನೋಡಿದೆ. ಮೊನಾಲಿಸಾ ಬಗ್ಗೆ ಒಂದು ಪೇಂಟಿಂಗ್ ಡಿಸ್ಕ್ರಿಪ್ಷನ್ ಇದೆ, ಬನ್ನಿ ಓದುವ. ಸೊ ಮೊನಾಲಿಸಾ ಯಾರು, ಲಿಯೋನಾರ್ಡೋ ಡಿವೆನ್ಸಿ ಹೇಗೆ ಮೊನಾಲಿಸಾನ ಫಿನಿಶ್ ಮಾಡೋಕ್ಕಾಗಲಿಲ್ಲ, ಎಲ್ಲ ಇನ್ಫಾರ್ಮೇಷನ್ ಇದೆ ಇಲ್ಲಿ. ಸೊ ಇಲ್ಲಿ Mona Lisa, you can see her smiling face, appealing ಆಗಿದೆ. ಆ್ಯಂಡ್ ಇದು ಇಮ್ಯಾಜಿನರಿ ಲ್ಯಾಂಡ್ಸ್ಕೇಪ್ ಅಂತೆ. And this indicates that he had not finished his painting. ಇಲ್ಲಿ ನೋಡ್ಬೋದು, ಅನ್ಫಿನಿಶ್ಡ್ ಇದೆ ಇದು. This has not been finished, but ಇಲ್ಲಿ ನಿಮಗೆ ಫಿನಿಶಿಂಗ್ ಕಾಣಿಸ್ತಾ ಇದೆ. ಯಾ, ಮೊನಾಲಿಸಾ ಫ್ಲಾರೆನ್ಸಲ್ಲಿ ಇದ್ರಂತೆ 16th ಸೆಂಚುರಿಲಿ, and she was also a wife of Francisco. So it's a lady. So Leonardo da Vinci ಅವರು ಪೇಂಟಿಂಗ್ ಮಾಡಿದ್ದಾರೆ. And this seems to be incomplete. ಅವ್ರು ಎಲ್ಲೇ ಹೋದರೂ ಈ ಪೇಂಟಿಂಗ್ನ ತೊಗೊಂಡು ಹೋಗ್ತಾ ಇದ್ರಂತೆ. ಸೊ ಅವರ ಫೈನಲ್ ಟ್ರಿಪ್ ಫ್ರಾನ್ಸಿಗಾಗಿರುತ್ತೆ. ಅಲ್ಲಿವರೆಗೂ ಕೂಡ ಅವರು ಈ ಪೇಂಟಿಂಗ್ನ ಜೊತೆಲೇ ಇಟ್ಕೊಂಡು ಹೋಗ್ತಿದ್ರಂತೆ. ಆ್ಯಂಡ್ then king Francisco ಅನ್ನೋರು ಈ ಒಂದು ಪೇಂಟಿಂಗ್ನ ಪರ್ಚೇಸ್ ಮಾಡಿದ್ದಾರೆ ಫ್ರಮ್ ಲಿಯೋನಾರ್ಡೋ. ಹಾಗಾಗಿ ಇದು ಫ್ರಾನ್ಸ್ ರಾಯಲ್ ಕಲೆಕ್ಷನಿಗೆ ಬಂದಿದೆ. ಸೊ ಇಷ್ಟು ಅರ್ಥ ಆಯಿತು ನನಗೆ. ನಮ್ಮ ಸೋಷಿಯಲ್ ಟೆಕ್ಸ್ಟ್ ಬುಕ್ಸಲ್ಲಿ ಮೊನಾಲಿಸನ್ ನೋಡಿ ನೆನಪಿತ್ತು. ಇವತ್ತು ಪೇಂಟಿಂಗ್ ಹತ್ರನೇ ಹೋಗಿ ನೋಡಿಕೊಂಡು ಬಂದು ಫೋಟೋ ಎಲ್ಲ ತೊಗೊಂಡೆ. Feels surreal.
ಇದೇ ಮ್ಯಾಪ್ ಕೊಟ್ಟಿರೋದು. ಎಷ್ಟು ಲೆಂತಿ ಆಗಿದೆ ಪ್ಲೇಸಸ್ ಎಲ್ಲ ಅಂದರೆ, ಯಾರ್ಯಾರಿಗೆ ಆರ್ಟ್ ಆ್ಯಂಡ್ ಆರ್ಕಿಟೆಕ್ಚರ್ ಬಗ್ಗೆ ತುಂಬ ಇಂಟ್ರೆಸ್ಟ್ ಇರುತ್ತೋ ಅವ್ರು ಬಂದು ವಿಸಿಟ್ ಮಾಡ್ಬೋದು. ಗಾಡ್, ನಾನಂತೂ ಬಂದಿದ್ದು ಬರೀ ಮೋನಾಲಿಸಾಗೆ ಮಾತ್ರ. ಮೋನಾಲಿಸಾ ನೋಡಿದೆ.
ನಿಮಗೆ ಈ ವ್ಲಾಗ್ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಈ ವ್ಲಾಗ್ನ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಆರಾಧ್ಯ ವ್ಲಾಗ್ಸ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಮುಂದಿನ ವ್ಲಾಗಲ್ಲಿ ನಾನು ತುಂಬ ದಿನದ ನಂತರ ಇಂಡಿಯನ್ ಫುಡ್ನ ಟೇಸ್ಟ್ ಮಾಡೋಕ್ಕೆ ಇಂಡಿಯನ್ ರೆಸ್ಟೋರೆಂಟಿಗೆ ಹೋಗಿದ್ದೆ. ಸೊ ಅದನ್ನು ತೋರಿಸ್ತೀನಿ. ಅಲ್ಲಿವರೆಗೂ ಆರಾಮಾಗಿರಿ, ಖುಷಿಯಾಗಿರಿ, ಹ್ಯಾಪಿಯಾಗಿರಿ. ಬಾಯ್ ಬಾಯ್.